ಇನ್ನೊಂದು ಐತಿಹಾಸಿಕ ವಿಚಾರ ಹೇಳಬೇಕು ಅಂತಂದ್ರೆ, 10ನೇ ಚಾಮರಾಜ ಒಡೆಯರ್ ಅಧಿಕಾರ ಮಾಡ್ತಿದ್ದಂಥ ಕಾಲದಲ್ಲಿ ವಿವೇಕಾನಂದರ ಐತಿಹಾಸಿಕ ಶಿಕಾಗೋ ಭಾಷಣಕ್ಕೆ ಆರ್ಥಿಕ ಸಹಾಯ ಮಾಡಿದ್ದು ನಾವೇನೆ
ನೋಡಿ ಎಂಥ ಮಹತ್ವದ ವಿಷಯಗಳನ್ನ ಎಷ್ಟು ಪ್ರೋತ್ಸಾಹವನ್ನ ಕೊಟ್ಟಿರ್ತಕ್ಕಂಥ ಸಂಸ್ಥಾನ ಇದು.
ಅಂತ. ಹೌದೌದು. ಅವರು ವಿವೇಕಾನಂದರು ಕಲ್ಕತ್ತಾದಿಂದ ಮೈಸೂರಿಗೆ ಬಂದು ಇಳಿದಾಗ ಅವರು ಅಕ್ಷರಶಃ ದಿಗ್ಭ್ರಮೆಗೊಳಗಾಗ್ಬಿಡ್ತಾರೆ. ಇದು ಇಂದ್ರನ ನಗರಿ, ಇದು ಭೂಮಿ ಮೇಲೆ ಇಷ್ಟು ಸೌಂದರ್ಯಯುತವಾದಂಥ ಇಷ್ಟು ಚೆನ್ನಾಗಿರುವಂಥ ಊರಿರೋದಕ್ಕೆ ಸಾಧ್ಯವೇ ಇಲ್ಲ, ಎಲ್ಲೆಲ್ಲಿ ನೋಡಿದ್ರು ಇಷ್ಟು ಶುಚಿತ್ವ ಇರೋದಕ್ಕಂತೂ ಸಾಧ್ಯವಿಲ್ಲ ಅಂತ ಹೇಳಿ ಅಷ್ಟು ಬೆರಗಾಗಿರ್ತಾರೆ. ಅವ್ರು ಬಂದು ಮಹಾರಾಜರನ್ನ ಕೇಳಿದಾಗ ಅವ್ರು ತಕ್ಷಣದಲ್ಲೇ ಅವ್ರಿಗೆ ಹಣ ಸಹಾಯವನ್ನ ಮಾಡ್ತಾರೆ. ಇದೆಲ್ಲ ಆದಾಗ ವಾಣಿವಿಲಾಸ ಸನ್ನಿಧಾನ ಅಂದ್ರೆ ಮಹಾರಾಜರ ಧರ್ಮಪತ್ನಿಯಾದವರು ವಾಣಿವಿಲಾಸ ಸನ್ನಿಧಾನ ಅಲ್ಲೇ ಇರ್ತಾರೆ. ವಿವೇಕಾನಂದರ ಅವ್ರನ್ನ ಉದ್ದೇಶಿಸಿ ಹೇಳ್ತಾರೆ, ತಾಯಿ ಎಲ್ಲವನ್ನ ನೀವು ಮಾಡಿದಿರಿ, ಒಂದನ್ನು ಮಾತ್ರ ನೀವು ಬಿಟ್ಬಿಟ್ಟಿದ್ದೀರಿ ಅಂತ. ಮಹಾರಾಜರಿಗೂ ಮತ್ತು ಮಹಾರಾಣಿಯವ್ರಿಗೆ ಆಶ್ಚರ್ಯ ಆಗುತ್ತೆ, ಎಲ್ಲನೂ ನಾವು ಮಾಡ್ತಿದೀವಲ್ಲ, ಏನು ಕಮ್ಮಿ ಆಯ್ತು ಅಂತ ಅವ್ರು ಯೋಚನೆ ಮಾಡೋ ಕಾಲಕ್ಕೆ ಅವ್ರು ಹೇಳ್ತಾರೆ, ಹೆಣ್ಣು ಮಕ್ಕಳಿಗೆ ಪ್ರತ್ಯೇಕ ಶಿಕ್ಷಣ ಕೊಡಿ, ಮನೇಲಿರೋ ಹೆಣ್ಮಕ್ಳನ್ನ ಸ್ಕೂಲಿಗೆ ಕರ್ಕೊಂಬನ್ನಿ, ಶಾಲೆಗೆ ಕರ್ತನ್ನಿ, ಒಂದು ಹೆಣ್ಣು ಕಲ್ತ್ಬಿಟ್ರೆ ನಿಜವಾಗ್ಲೂ ಅವ್ರು ಮನೆಯನ್ನೆಲ್ಲ ಎಜುಕೇಟ್ ಮಾಡ್ಬಿಡ್ತಾರೆ ಅಂತ ಹೇಳ್ತಾರೆ. ಅದನ್ನ ಮನಸ್ಸಲ್ಲಿ ಇಟ್ಕೊಂಡಂಥ ವಾಣಿವಿಲಾಸ ಸನ್ನಿಧಾನ ಮರು ವರ್ಷವೇ ದಕ್ಷಿಣ ಭಾರತದ ಮೊತ್ತ ಮೊದಲ ಹೆಣ್ಣು ಮಕ್ಕಳ ಶಾಲೆಯನ್ನ ತೆಗಿತಾರೆ. ಇದರಲ್ಲಿ ವಾಣಿವಿಲಾಸ ಶಾಲೆ ಇವತ್ತಿನ ವಿಕ್ಟೋರಿಯಾ ಆಸ್ಪತ್ರೆ ಎದುರುಗಡೆ ಇದೆ. ಮೈಸೂರು, ಬೆಂಗಳೂರು ಮತ್ತು ಶಿವಮೊಗ್ಗದಲ್ಲಿ 3 ಸ್ಕೂಲ್ಗಳನ್ನು ತೆಗಿತಾರೆ.
ಹೌದಾ, ಮೊದಲು ನೋಡಿ
ಮೊದಲ ಶಾಲೆ ಅದು. ಹೆಣ್ಮಕ್ಳಿಗೆ ಪ್ರತ್ಯೇಕವಾದ ಶಾಲೆ ತೆಗೆದು ಹೆಣ್ಮಕ್ಳು ವಿದ್ಯೆ ಕೊಡ್ತಾರೆ.
ಶಾಲೆಯನ್ನು ನೋಡಿ ಎಂಥ ಆಸಕ್ತಿಕರವಾಗಿರ್ತಕ್ಕಂಥ ವಿಷಯ. ಮಹಿಳೆಯ ಸಮಾನತೆಯ ಬಗ್ಗೆನೇ ಒಂದು ಕೂಗನ್ನು ಎತ್ತಿ ಅದಕ್ಕೆ ಸಾಕಷ್ಟು ಅವಕಾಶವನ್ನು ಮಾಡಿಕೊಟ್ಟಿರ್ತಕ್ಕಂಥ ಸಂಸ್ಥಾನ ಅಂತಂದ್ರೂ ಕೂಡ ನಮ್ಮ ಮೈಸೂರು ಸಂಸ್ಥಾನನೇ ಒಂದು ಮಾದರಿಯಾಗಿ ನಿಲ್ಲುತ್ತೆ.
ಹೌದು
ವೀಕ್ಷಕರೇ, ಇವರು ಹೇಳ್ತಾ ಇದ್ರು ಮಹಿಳೆಯರಿಗೆ ಪ್ರತ್ಯೇಕ ಶಿಕ್ಷಣ ವ್ಯವಸ್ಥೆ ತಂದಿದ್ದು ಕೂಡ ನಮ್ಮ ಮೈಸೂರು ಸಂಸ್ಥಾನ.
ಹೌದು
ಇನ್ನೊಂದು ವಿಷಯ ನಾನು ಇದಕ್ಕೆ ಜೊತೆಲಿ ಸೇರ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಪುರುಷರಿಗೆ ಇದ್ದಿರ್ತಕ್ಕಂಥ ಮತದಾನದ ಹಕ್ಕನ್ನು ಕೂಡ ಮೊದಲ ಬಾರಿ ತಂದಿದ್ದು ಕೂಡ ಇವರೇನೆ.
ಹೌದು ಹೌದು
ಮಹಿಳೆಯರಿಗೂ ಕೂಡ ಮತದಾನದ ಹಕ್ಕನ್ನು ತಂದು ಅಷ್ಟೊಂದು ಪ್ರೋತ್ಸಾಹ, ಮಹಿಳಾ ಸ್ವಾತಂತ್ರ್ಯ, ಮಹಿಳಾ ಸಮಾನತೆ ಬಗ್ಗೆ ಸಾಕಷ್ಟು ಪ್ರಗತಿಪರ ಕಾರ್ಯಗಳನ್ನ ತಂದಿರತಕ್ಕಂಥವ್ರು ಈ ಮೈಸೂರು ಸಂಸ್ಥಾನದವರು ಅನ್ನೋದು ಒಂದು ಮಾತೇ ಇಲ್ಲ ಅದ್ರ ಬಗ್ಗೆ.
ಹೌದು ಹೌದು
ಅಷ್ಟು ಒಂದು ಒಳ್ಳೆ ಸಮಾನತೆಯನ್ನ ಕೊಟ್ಟಿದ್ದಾರೆ.
ಹೌದು ಹೌದು ಹೌದು. ಈವನ್ ನಾನು ಈಗ ಆಗಲೇ ಹೇಳಿದಾಗೆ ಮೊದಲ ವ್ಯಾಕ್ಸಿನ್ ನಾವು ತಗೊಂಡವಲ್ಲ, ಅದನ್ನೂ ಹೆಣ್ಮಕ್ಳನ್ನೇ ತಗೊಂಡಿದ್ದು.
ಹೆಣ್ಮಕ್ಳು ನೋಡಿ.
ರಾಣಿ ಮಾಸದ ಹೆಣ್ಣು ಮಕ್ಳನ್ನ ತರಿಸಿ, ಸೊ ಹೆಣ್ಮಕ್ಳನ್ನ ಈಚೆ ಕರೆಸ್ದಂಗೂ ಆಯ್ತು, ಎಲ್ಲರೂ ತಗೋಬೇಕು, ಸೊ ಹೆಂಗಸರೇ ತಗೋತಿದ್ದಾರೆ, ನಾವು ತಗೋಬೇಕು ಅಂತ ಎಲ್ಲರ ಪ್ರಜೆಗಳಿಗೆ ಗೊತ್ತಾಗ್ಲಿ ಅನ್ನೋ ಉದ್ದೇಶಕ್ಕೆ ರಾಣಿ ಮಾಸದ ಹೆಣ್ಮಕ್ಳಿಗೆ ಮೊದಲು ವ್ಯಾಕ್ಸಿನ್ ಕೊಡಿಸಿದ್ರು.
ಹೌದು.